ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಸುಂದರವಾದ ಪ್ರಕೃತಿನ ನೋಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಸಿಟಿ ಜೀವನಕ್ಕಿಂತ ಈ ಹಳ್ಳಿ ವಾತಾವರಣ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂದರೆ ಪ್ರತಿದಿನ ಈ ಮರ ಗಿಡಗಳ ಜೊತೆ ಸಮಯ ಕಳೆಯೋದಕ್ಕೆ ತುಂಬಾ ಅವಕಾಶ ಸಿಗುತ್ತೆ. ದೇವರು ನಮಗೆ ಈ ರೀತಿ ಅವಕಾಶ ಕೊಟ್ಟಿರೋದಕ್ಕೆ ನಾವೇ ಧನ್ಯ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದು ತೋಟ ಸುತ್ತ ಓಡಾಡಿ ಇವಾಗ ಒಂದು ಸ್ವಲ್ಪ ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಇದು ಅಡಿಕೆ ಗಿಡಗಳು ಸ್ವಲ್ಪ ಬಾಡಿದಂಗೆ ಆಗಿದೆ. ಇವಾಗ ತುಂಬಾ ಬಿಸಿಲು ಇರೋದ್ರಿಂದ ಎಷ್ಟು ಆರೈಕೆ ಮಾಡಿದ್ರೂ ಆಗ್ತಾ ಇಲ್ಲ. ಬಿಸಿಲಲ್ಲಿ ಈ ಗಿಡಗಳನ್ನು ಇಟ್ಟಿರೋದ್ರಿಂದ ಬೇಗ ಒಣಗ್ತಾ ಇರ್ತವೆ. ಆಗಾಗ ನೀರು ಹಾಕ್ತಾನೆ ಇರಬೇಕಾಗುತ್ತೆ ಪ್ರತಿದಿನ. ಅಡಿಕೆ ಸಸಿಗಳಿಗೆ ನೀರನ್ನು ಹಾಕಿದ ಮೇಲೆ ಇವಾಗ ಹಾಲನ್ನು ಕಾಯಿಸ್ತಾ ಇದ್ದೀನಿ, ಕಾಫಿನ ಮಾಡ್ಕೊಳ್ಳೋಣ ಅಂತ ಹೇಳಿ. ನಾನು ಸಾಮಾನ್ಯವಾಗಿ ಕಾಫಿ ಟೀ ಯಾವುದನ್ನು ಕುಡಿಯೋದಿಲ್ಲ. ಒಂದೊಂದು ಸಲ ಕಾಫಿ ಕುಡಿಯೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಆವಾಗ ಆವಾಗ ಈ ರೀತಿ ಮಾಡ್ಕೊತಾ ಇರ್ತೀನಿ. ಒಂದು ವರ್ಷಕ್ಕೆ ಮುಂಚೆ ಸ್ವಲ್ಪ ಹಾಲನ್ನು ಸಹ ಕುಡಿತಾ ಇದ್ದೆ. ಇವಾಗ ಹಾಲನ್ನು ಸಹ ಬಿಟ್ಬಿಟ್ಟಿದ್ದೀನಿ ಕಂಪ್ಲೀಟಾಗಿ. ಹಾಲು, ಟೀ, ಕಾಫಿ ಏನನ್ನೂ ಸಹ ಕುಡಿತಾ ಇಲ್ಲ ನಾನು. ನನಗೆ ಸುಮಾರು 8 ವರ್ಷ ಇದ್ದಾಗ ಸ್ವಲ್ಪ ಹಲ್ಲು ನೋವು ಬಂದಿತ್ತು. ಸ್ವಲ್ಪ ಏನು ಜಾಸ್ತಿನೇ ಹಲ್ಲು ನೋವು ಬಂದಿತ್ತು, ತಡ್ಕೊಳಕ್ಕಾಗ್ದೇ ಇರೋಷ್ಟು ಹಲ್ಲು ನೋವು. ನಾನು ಆವಾಗ ಡಿಸೈಡ್ ಮಾಡಿದೆ ಸ್ವೀಟನ್ನು ಯಾವುದೇ ಕಾರಣಕ್ಕೂ ನಾನು ತಿನ್ನಬಾರ್ದು ಅಂತ ಹೇಳಿ. ಆವಾಗಲಿಂದ ಇಲ್ಲಿವರೆಗೂ ನಾನು ಮದುವೆ ಆಗಿ ಪ್ರೆಗ್ನೆಂಟ್ ಆಗೋ ತನಕ ನಾನು ಯಾವುದೇ ರೀತಿ ಸ್ವೀಟನ್ನು ಮುಟ್ಟಿರಲಿಲ್ಲ. ಪ್ರೆಗ್ನೆನ್ಸಿಯಲ್ಲಿ ನನಗೆ ಜಾಸ್ತಿ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಡೆಲಿವರಿ ಆದ ನಂತರ ಅದನ್ನು ಜಾಸ್ತಿ ಕಂಟಿನ್ಯೂ ಮಾಡ್ತಾಯಿದ್ದೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಕಾಫಿನ ಕುಡಿದು ನನ್ನ ಹಸ್ಬೆಂಡ್ಗೂ ಸಹ ಟೀನ ಮಾಡಿಕೊಟ್ಟಿದ್ದೆ. ಬೆಳಗಿನ breakfastಗೆ ಅಂತ ಹೇಳಿ ಮೆಂತ್ಯ ಪುಲಾವ್ನ ಮಾಡಿದ್ದೆ. ಟಿಫನ್ ಎಲ್ಲ ಮುಗಿಸಾದ್ಮೇಲೆ ನನ್ನ ಹಸ್ಬೆಂಡ್ ಹೊರಗಡೆಯಿಂದ ಸ್ವಲ್ಪ ಫ್ರೂಟ್ಸ್ನ ತೊಗೊಂಡು ಬಂದಿದ್ದರು. ನಮ್ಮನೇಲಿ ಏನಿಲ್ಲ ಅಂತ ಅಂದ್ರೂ ಈ ಫ್ರೂಟ್ಸ್ ಇದ್ದೇ ಇರುತ್ತೆ. ಯಾಕೆಂದರೆ ನನ್ನ ಹಸ್ಬೆಂಡ್ ನನ್ನ ಮಕ್ಕಳಿಗೆ ಯಾವಾಗಲೂ ಸಹ ಫ್ರೂಟ್ಸ್ನ ತೊಗೊಂಡು ಬರ್ತಾನೆ ಇರ್ತಾರೆ ಖಾಲಿ ಆದಿದ ತಕ್ಷಣವೇ. ಎಲ್ಲ ಹಣ್ಣಿನ ರೇಟು ಸಹ ತುಂಬಾ ದುಬಾರಿ ಆಗಿಬಿಟ್ಟಿದೆ. ಯಾವ ಹಣ್ಣನ್ನು ಕೇಳೋಕ್ಕೆ ಹೋದ್ರೂ ಸಹ ಎಲ್ಲ ಕಾಸ್ಟ್ಲಿನೇ ಆಗಿದೆ. ಅದರಲ್ಲೂ ಈ ಬೇಸಿಗೆಗಾಲದಲ್ಲಂತೂ ಫ್ರೂಟ್ಸ್ ಇರಲೇಬೇಕಲ್ವ, ಯಾವುದಾದ್ರೂ ಒಂದು ಜ್ಯೂಸ್ ಆದರೂ ಮಾಡಿಕೊಡ್ಬೋದು ಮಕ್ಕಳಿಗೆ ಅಂತ ಹೇಳಿ ಫ್ರೂಟ್ಸ್ನ ತರ್ತಾ ಇರ್ತಾರೆ. ಹಾಗೆ ನನ್ನ ಮಗಳಿಗೆ ಈ ಸ್ವೀಟ್ ಕಾರ್ನ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವಳಿಗೆ ಯಾವಾಗಲೂ ಕೇಳೋದು ಇದೊಂದೇ ಜಾಸ್ತಿ ಸ್ವೀಟ್ ಕಾರ್ನ್ ಅಂತ. ಹಾಗಂತ ನನ್ನ ಮಗಳು ಯಾವುದನ್ನು ತಿನ್ನಲ್ಲ ಅಂತ ಏನಿಲ್ಲ, ಎಲ್ಲ ಫ್ರೂಟ್ಸ್ನು ಮತ್ತು ತರಕಾರಿಗಳನ್ನು ಸಹ ಇಷ್ಟಪಟ್ಟು ತಿಂತಾಳೆ. ಕೆಲವೊಂದು ಅವಳಿಗೆ ತುಂಬ ಫೇವ್ರೇಟ್ ಆಗಿರುತ್ತೆ. ಹಬ್ಬಕ್ಕೆ ಅಂತ ಹೇಳಿ ನನ್ನ ಹಸ್ಬೆಂಡು 2 ಸ್ಯಾರಿನ ನನಗೆ ಕೊಡಿಸಿದ್ರು. ಇದನ್ನು ತೊಗೊಂಡು ಬಂದು ಆಗಲೇ ಒಂದು 15 ಡೇಸ್ ಆಗಿತ್ತು. ಬಟ್ ಬ್ಲೌಸ್ ಸ್ಟಿಚ್ಚಿಗೆ ಅಂತ ಏನು ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಕೊಡೋಣ ಅಂತ ಹೇಳಿ ಎತ್ತಿಟ್ಕೊತಾ ಇದ್ದೆ. ಈ ಸೀರೆನ ಅವರೇ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದು, ಅವ್ರು ಇಷ್ಟಪಟ್ಟಿದ್ದಾರೆ ಅಂತ ಹೇಳಿ ನಾನು ತೊಗೊಂಡೆ.
ನನಗೂ ಸಹ ಆದಷ್ಟು ಈ ರೀತಿ ಸಿಂಪಲ್ ವರ್ಕಿದ್ರೇ ತುಂಬ ಇಷ್ಟ ಆಗುತ್ತೆ. ಫ್ಯಾನ್ಸಿ ಸ್ಯಾರಿಗಳಷ್ಟು ಇಷ್ಟ ಆಗಲ್ಲ. ಕಾಟನ್ ಸ್ಯಾರಿಗಳು ಅಥವಾ ಸಿಂಪಲ್ಲಾಗಿ ಬಾರ್ಡ್ರ್ ಇರೋ ಸ್ಯಾರಿಗಳು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬ್ಲೌಸನ್ನು ಅಷ್ಟೇ, ಯಾವುದೇ ರೀತಿ ಜಾಸ್ತಿ ವರ್ಕಿಟ್ಟು ನಾನು ಸ್ಟಿಚ್ ಮಾಡಿಸೋದಿಲ್ಲ, ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸ್ತೀನಿ. ಬ್ಲೌಸನ್ನು ಸ್ಟಿಚ್ ಮಾಡಿಸೋದಕ್ಕೆ ಕೊಟ್ಬಿಟ್ಟು ಬಂದಾಯಿತು. ಇವಾಗ ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ನಾನಿಲ್ಲಿ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮೂಲಂಗಿ, ಆಲೂಗೆಡ್ಡೆ, ಕ್ಯಾರೆಟ್, ಬದನೆಕಾಯಿ, ಅದ್ರ ಜೊತೆಗೆ ಒಂದು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ತೊಗರಿಬೇಳೆ ಬದಲು ನಾನಿಲ್ಲಿ ಹೆಸರು ಕಾಳನ್ನ ಹಾಕಿ ಈ ಬೇಸಿಗೆಗೆ ತಂಪು ಅಂತ ಹೇಳಿ ಸಾಂಬಾರು ಮಾಡ್ತಾಯಿದ್ದೀನಿ. ನನಗೆ ಮಸಾಲೆ ಹಾಕಿರೋ ಸಾಂಬಾರಿಗಿಂತ ಅಂದರೆ ರಸಮ್ಮು ಈ ಥರ ತಿಳಿ ಸಾಂಬಾರುಗಳು ತುಂಬ ಇಷ್ಟ ಆಗುತ್ತೆ. ಆದರೆ ನನ್ನ ಹಸ್ಬೆಂಡ್ಗೆ ಈ ರೀತಿ ಮಸಾಲೆ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಅವರಿಗೆ ಜಾಸ್ತಿ ಮಸಾಲೆ ಹಾಕಿದ್ರೆ ಇಷ್ಟ, ನನಗೆ ಲೈಟಾಗಿದ್ದರೆ ಇಷ್ಟ. ಆದರೆ ಅವರಿಗೋಸ್ಕರ ನಾನು ಅವ್ರಿಗೆ ಏನು ಮಾಡ್ತೀನಿ ಅದನ್ನು ಇಷ್ಟಪಟ್ಟು ತಿಂತೀನಿ. ನಾನು ಮನೇಲೇ ಮಾಡ್ಕೊಂಡಿರೋ ಅಂಥ ಸಾಂಬಾರು ಪೌಡರಿಂದ ಮಸಾಲೆನ ರುಬ್ಕೊಂಡಿದ್ದೆ. ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ಆಗೋಗ್ಬಿಡುತ್ತೆ ಅಲ್ವಾ ತರಕಾರಿ ಸಾಂಬಾರು. ಮೊದಲೆಲ್ಲ ತುಂಬಾ ಕಷ್ಟಪಡ್ತಿದ್ರು ಈ ರೀತಿ ಕಾಳುಗಳು ತರಕಾರಿಗಳನ್ನೆಲ್ಲ ಬೇಯಿಸೋದಕ್ಕೆ. ಇವಾಗ ಪಟ್ ಅಂತ ಆಗಿಬಿಡುತ್ತೆ ಅಲ್ವಾ ಬೇಗ, ಅದು ಕುಕ್ಕರ್ ಇರೋದ್ರಿಂದ. ಇಷ್ಟೇ ಇವತ್ತಿನ ವ್ಲಾಗ್. ಈ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching my video.